ವೇದಿಕೆಗೆ ಐಕಳ ಹರೀಶ್ ಶೆಟ್ಟಿ ಅವರನ್ನು ಹಾಗೂ ಚಂದ್ರಿಕಾ ಹರೀಶ್ ಶೆಟ್ಟಿ ಅವರನ್ನು ಕರ್ಕೊಂಡು ಬನ್ನಿ ಸಾಕು. ಬಂಧುಗಳೇ, ಜಾಗತಿಕ ಬಂಟರ ಸಂಘಗಳ ಒಕ್ಕೂಟದ ಅಧ್ಯಕ್ಷರು, ನಾವು ಬಹಳ ಹಿಂದೆಯೇ ನಾವೆಲ್ಲರೂ ಇಡೀ ಕೇಂದ್ರ ಸಮಿತಿಯ ಬಂಧುಗಳು ಒಟ್ಟಾಗಿ ತೀರ್ಮಾನಿಸಿದ್ದೆವು, ಈ ಸಲ ನಮ್ಮ ಮಹಾಪೋಷಕ ಪ್ರಶಸ್ತಿ ಐಕಳ ಹರೀಶ್ ಶೆಟ್ಟಿ ಹಾಗೂ ಚಂದ್ರಿಕಾ ಹರೀಶ್ ಶೆಟ್ಟಿ ಅವರಿಗೆ ಕೊಡಬೇಕೆಂಬುದಾಗಿ ತೀರ್ಮಾನ ಮಾಡಿದ್ದೆವು. ಅದರಂತೆ ಇವತ್ತು ಆ ಪ್ರಶಸ್ತಿಯನ್ನು ಸ್ವೀಕರಿಸಲಿಕ್ಕೆ ದಂಪತಿ ಸಮೇತ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರನ್ನು ಹೃತ್ಪೂರ್ವಕವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇವೆ. ಹರೀಶಣ್ಣ ಆಸೀನರಾಗಬೇಕು. ಆ ನಂತರ ಬಂಧುಗಳೇ, ಬಹಳ ವಿಶೇಷವಾಗಿ ಯಕ್ಷಗಾನ ಬಯಲಾಟ ಅಕಾಡೆಮಿಯ ಅಧ್ಯಕ್ಷರು ಆದಂತಹ ತಲ್ಲೂರು ಶಿವರಾಮ್ ಶೆಟ್ಟರು ನಮ್ಮ ಜೊತೆ ಸೇರಿಕೊಂಡಿದ್ದಾರೆ. ಅವರನ್ನು ಹೃತ್ಪೂರ್ವಕವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಮುಂಬೈ ಬಂಟರ ಸಂಘಗಳ ಒಕ್ಕೂಟದ ಅಧ್ಯಕ್ಷರಾದಂತಹ ನಮ್ಮ ಫೌಂಡೇಶನ್ನ ಮಹಾಪೋಷಕರು ಆದಂತಹ ಪ್ರವೀಣ್ ಭೋಜಶೆಟ್ಟಿ ಅವರು ನಮ್ಮ ಜೊತೆ ಇದ್ದಾರೆ. ಅವರನ್ನು ಕೂಡ ಹೃತ್ಪೂರ್ವಕವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ.
ನಮ್ಮ ದುಬೈ ಘಟಕದ ಅಧ್ಯಕ್ಷರು, ವಿಶೇಷವಾಗಿ ನಮಗೆ ಪ್ರಪ್ರಥಮವಾಗಿ ದುಬೈಯಲ್ಲಿ ಆ ಒಂದು 6-7 ವರ್ಷಗಳಂತ ಮುಂಚೆ 35 ಲಕ್ಷ ರೂಪಾಯಿ ಒಟ್ಟು ಮಾಡಿಕೊಟ್ಟು ಈ ದಶಮಾನೋತ್ಸವದ ದಶಕೋಟಿ ಸಂಭ್ರಮಕ್ಕೆ ಕೂಡ ಸುಮಾರು 37.5 ಲಕ್ಷ ರೂಪಾಯಿ ಒಟ್ಟು ಮಾಡಿ ಕೊಡಿಸಿದಂತಹ ಅಧ್ಯಕ್ಷರಾದಂತಹ ಸರ್ವೋತ್ತಮ್ ಶೆಟ್ಟಿ ಅವರು ನಮ್ಮ ಜೊತೆ ಇದ್ದಾರೆ. ಅವರನ್ನು ಕೂಡ ಪೂರಕವಾಗಿ ಈ ಕಾರ್ಯಕ್ರಮಕ್ಕೆ ನಾನು ಸ್ವಾಗತಿಸ್ತಾ ಇದ್ದೇನೆ. ಅದ್ರ ಜೊತೆಗೆ ವಿಶೇಷವಾಗಿ ಇವತ್ತು ನನ್ನ ಬಹಳ ಆತ್ಮೀಯರು, ಗೌರವಾನ್ವಿತ ಹುದ್ದೆಯಲ್ಲಿರುವಂತಹ ಬಿಬಿಎಂಪಿ ಅಪರ ಆಯುಕ್ತರು bengaluru ನಮ್ಮ ಶಾನಾಡಿ ಅಜಿತ್ ಕುಮಾರ್ ಹೆಗಡೆಯವರು, ವಿದ್ವಾಂಸರು ಹೌದು, ಅವರನ್ನು ಹೃತ್ಪೂರ್ವಕವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ನಮ್ಮ ಮತ್ತೋರ್ವರು ನಮ್ಮ ಮಹಾದಾನಿಗಳಾದಂತಹ ದಶಮಾನೋತ್ಸವದ ಸಂಭ್ರಮದ ಅಧ್ಯಕ್ಷರಾದಂತಹ ಸರಳಜೀವಿ ಸಜ್ಜನಿಕೆಯ ರೂವಾರಿ, ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಫೌಂಡೇಶನ್ಗೆ 2 ಕೋಟಿ ರೂಪಾಯಿ ದಾನ ನೀಡಿದಂತಹ ಮತ್ತೋರ್ವ ನಮ್ಮ ಮಹಾದಾನಿ ಶಶಿಧರ್ ಬಿ ಶೆಟ್ಟಿ ಬರೋಡ ಅವರು ನಮ್ಮ ಜೊತೆ ಇದ್ದಾರೆ. ಅವರನ್ನು ಕೂಡ ಪೂರಕವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದಾರೆ. ಮತ್ತೋರ್ವರು ನಮ್ಮ ಮತ್ತೋರ್ವ ಮಹಾಪೋಷಕರು 10 ಲಕ್ಷ ರೂಪಾಯಿ ನಮಗೆ ಫೌಂಡೇಶನ್ಗೆ ನೀಡಿ ಮಹಾಪೋಷಕರಾದಂಥವರು ನನ್ನ ಆತ್ಮೀಯರಾದಂತಹ ವೇಣುಗೋಪಾಲ್ ಶೆಟ್ಟಿ ಥಾಣೆ ಬಂಟರ ಮಾಜಿ ಬಂಟರ ಸಂಘದ
ವೇದಿಕೆಯ ಮುಂಭಾಗಕ್ಕೆ ಬಂದು ಆಸೀನರಾಗಬೇಕು ಅಂತ ಕೇಳ್ಕೊತಾ ಇದ್ದೇವೆ ನಿಮ್ಮೆಲ್ಲರ ಪ್ರೀತಿ
ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಸುರುವಾಯಿನಿಂಚ ಐಕಳ ಹರೀಶ್ ಶೆಟ್ಟರ್ನ ಭಾರಿ ಮಲ್ಲ ಸಹಕಾರ. ಆರಂಭಡು ಫೌಂಡೇಶನ್ಗೆ 1 ಕೋಟಿ ಹಿಡಿದು ಮಿತ್ತು ಮುಂಬೈಡು ಬೇತೆ ಬೇತೆ ದಾನಿಲೆಡ ಸಂಗ್ರಹ ಮಲ್ತದು ಈ ಫೌಂಡೇಶನ್ಗೆ ಕೊರ್ನಂಚಿನ ಒರಿ ಮಹಾಪೋಷಕೆ ಐಕಳ ಹರೀಶ್ ಶೆಟ್ಟರ್ನ ನಮ್ಮತ್ತೆ ಸನ್ಮಾನ ಮಲ್ಪರಲ್ಲ. ಮೇರ್ನ ಅಭಿನಂದನಾ ಭಾಷಣ ಕದ್ರಿ ನವನೀಶ್ ಶೆಟ್ಟರ್.
ಐಕಳ ಹರೀಶಣ್ಣ ಬೊಕ್ಕ ಚಂದ್ರಿಕಕ್ಕನ ಅಭಿನಂದನಾ ಸಮಾರಂಭದ ಗುರುಕಾರ್ಮ ವಹಿಸೊಂದಿನ ಪ್ರಕಾಶಣ್ಣ, ವೇದಿಕೆದ ಗಣ್ಯರೇ, ಆತ್ಮೀಯರೇ, ಯಕ್ಷಧ್ರುವ ಮಹಾಪೋಷಕ ಪ್ರಶಸ್ತಿ ಇಂದೇನೆ 2011 ಮರ್ದಿಂಚಿ ನಿರಂತರವಾದ ಕೊರೊಂದುಲ್ಲ. ಕನ್ಯಾನ ಸದಾಶಿವ ಶೆಟ್ಟಿ ದಂಪತಿಲೆಗೆ, ಚೆಲ್ಲರ್ಕ ಡಿ ಕೆ ಶೆಟ್ಟಿ ದಂಪತಿಲೆಗೆ, ವಕ್ವಾಡಿ ಪ್ರವೀಣ್ ಶೆಟ್ಟಿ, ಕಡಂದಲೆ ಸುರೇಶ್ ಭಂಡಾರಿ, ಸವಣೂರು ಸೀತಾರಾಮ್ ರೈಕ್ಲೆಗೆ 2002. 2023 ಡಾಕ್ಟರ್ ಕೆ ಪ್ರಕಾಶ್ ಶೆಟ್ಟಿ ಬೊಕ್ಕ ಆಶಾ ಶೆಟ್ಟಿ ದಂಪತಿಲೆಗೆ, ಕರಿನ ವರ್ಷ CA Diwakar Rao ಬೊಕ್ಕ ಶ್ರೀಮತಿ ಶೈಲಾ ದಿವಾಕರ್, ಐಕಲ್ ಹರೀಶ್ ಶೆಟ್ಟಿ ಬೊಕ್ಕ ಶ್ರೀಮತಿ ಚಂದ್ರಿಕಾ ಶೆಟ್ಟಿ ದಂಪತಿಲೆಗೆ 2025ನೇ ಸಾಲದ ಮಹಾಪೋಷಕ ಪ್ರಶಸ್ತಿ. ಯಕ್ಷಧ್ರುವ ಪಟ್ಟ ಫೌಂಡೇಶನ್ ಟ್ರಸ್ಟ್ ಆರಂಭ ಪಿನಂಚಿನ ಸಂದರ್ಭ ಕಟೀಲು ಕ್ಷೇತ್ರದ ಉದಿತಿಂಡೆ. ಆ ಸಂದರ್ಭದ ಪಟ್ಲ ಭಾಗವತರಿಗೆ ಕನ ಇತ್ತಿನಿ 1 ಕೋಟಿ ರೂಪಾಯಿದ ಸಂಗ್ರಹ. ಆ 1 ಕೋಟಿ ರೂಪಾಯಿ ಸಂಗ್ರಹ ಐತ ಒಂಜಿ ಮಲ್ಲ ಮೊತ್ತ ಇಂಕ ಬೊಂಬಾಯಿಡ್ದು ಬರ್ಪುಡು. ಐಕಲ್ ಹರೀಶ್ ಅಣ್ಣೆ ಉಲ್ಲೇರು, ಅಂಚನೆ ಕರ್ನೀರ ವಿಶ್ವನಾಥ ಅಣ್ಣೆ ಉಲ್ಲೇರು. ಮೊಕ್ಕಲ್ನ ಸಹಕಾರದ ಇಂಕೆ ಆ 1 ಕೋಟಿನ ಮುಟ್ಟರೆ ಬಣ್ಣ ಪೂಜಿ ಬಂತಿನಂಚಿನ ಒಂಜಿ ಧೈರ್ಯ ಬಂದಾಗ ಮುಂಬೈ ಘಟಕ ಒಂಜಿ ಸುರುತ್ತ ಘಟಕ ಆದವಳು ಉದಿತ್ತು ಬರ್ತದೆ. ಐಕಳ ಹರೀಶ್ ಶೆಟ್ರು ಈ ಪಟ್ಲ ಫೌಂಡೇಶನ್ ಕೊಡ್ತಿನಂಚಿನ ಬೆರಿತಾಂಗನೆ ಈ ಸಂದರ್ಭದ ನಮ್ಮ ಪ್ರೀತಿ ಗೌರವ ಅಭಿಮಾನ ಪೂರ್ವಕವಾದ ನೆಂಪು ಮಲ್ಪೊಡು. ಮುಂಬೈ ವಿಶ್ವವಿದ್ಯಾನಿಲಯದ ಕನ್ನಡ ವಿಭಾಗ ಸಾರ್ವಭೌಮ ಪನ್ಪಿನಂಚಿನ ಒಂಜಿ ಅಭಿನಂದನಾ ಗ್ರಂಥನ ಕಂತದು. ಐತೆ ಒಕ್ಕೂಟದ ಅಧ್ಯಕ್ಷರಾಯಿನ ಐಕಳ ಹರೀಶ್ ಶೆಟ್ಟಿನ ಬಂಟ ಸಾಮ್ರಾಜ್ಯ ಚಕ್ರವರ್ತಿ ಪಂಡದು ಒಂಜಿ ಪುಗಾರ್ತದ ನುಡಿ ಬರವುಡು ಒಂಜಿ ಮಾನಾದಿಗೆ ಕೊರಂಡು. ಐಕೆ ಕಾರಣವಾಯಿನ ಅಂಶಲೇನೆ ಆ ಗ್ರಂಥದ ಬೇತೆ ಬೇತೆ ಸಂದರ್ಭಡ್ ಆರುವರಿ ವ್ಯಕ್ತಿಯಾದ, ಸಾಧಕೆಯಾದ, ಸಂಘಟಕೆಯಾದ, ಉದ್ಯಮಿಯಾದ, ಕ್ರೀಡಾಪಟುವಾದ, ಸಮಾಜ ಸೇವಕೆಯಾದ, ವಿಶೇಷವಾದ ಸಾಂಸ್ಕೃತಿಕ ನೇತಾರೆಯಾದ ಆರು ಮಲ್ದಿನ ಕಾರ್ಯ ಚಟುವಟಿಕೆಲೆದ ನೆಂಪು ನಂಕು ಪುಟ್ಟಾಂಡು. ಇನಿ ಒಂಜಿ ಮೆರವಣಿಗೆ ಎಂತೂಯ ಮೆರವಣಿಗೆ ಹರೀಶಣ್ಣೆ ಬೊಕ್ಕ ಚಂದ್ರಿಕಾ ದಂಪತಿಲು ಬಂದಾಗ ಬಾರಿ ಪೊರ್ಲುದ ಮೆರವಣಿಗೆನೆ ಚಂದ್ರಾಸನ್ನೆ ಆಯೋಜನೆ ಮಲ್ದೇರು. ಆಂಡ ಇಂಚಿನನೇ ಮೆರವಣಿಗೆ ಆರೊಂಜಿ ಕಾಲೇಜು ವಿದ್ಯಾರ್ಥಿ ನಾಯಕಿಯಾದ ಚುನಾವಣೆ ಗೆಂದಿನಾಗ ಮುಲ್ಕಿನ ನಡತದಿತ್ತಿನ ವಿಜಯ ಕಾಲೇಜಿನ ವಿದ್ಯಾರ್ಥಿ ನಾಯಕನ ಮೆರವಣಿಗೆಡು ಕಟೀಲ್ದ ಆನೆಲ ಇತ್ತುಂಡು ಪಂಪಿನವು ಅವೊಂಜಿ ಇತಿಹಾಸನೆ. ನಮ್ಮ ಕಟೀಲ್ದ ಆನೆ ಬಹುಶಃ ಇತ್ತ ಪುದರ್ ನಾಗರಾಜ ಅದು ಪೋಡಪಗ ಕಟೀಲ್ದ ಆನೆ ಬರ್ಪಿನಿ ಎಂದು ಬಂದ ಅವೊಂಜಿ ಮಲ್ಲ ವಿಷಯ. ಅವೊಂಜಿ ವಿದ್ಯಾರ್ಥಿ ನಾಯಕನ ಸಂಭ್ರಮೋತ್ಸವಡು ಬರಡು ಅಂಡ ಅರ್ನ ವಿದ್ಯಾರ್ಥಿ ಜೀವನದ ಆ ಒಂಜಿ ನಾಯಕತ್ವದ ಗುಣ ಎಂಚೆ ಇತ್ತಿನಿಂದ ನಂಗೆ ನೆನಪಾಪುಂಡು. ಪಟ್ಲ ಭಾಗವತನ ಸಾಧನದ ಬೇತೆ ಬೇತೆ ಮಜಲನ್ನು ತೂನಗ ಎದುರುಡು ಮಾಬಲ್ ಶೆಟ್ರು ಬೊಕ್ಕ ಅನ್ನ ಅಮ್ಮ ಪ್ರತಿ ವರ್ಷ ಅಕುಲು ಒಂಜಿ ಸಂತೋಷದ ಕಣನೀರು ಪಾಡ್ನೆ ನಮ್ಮ ತೂಪ. ಒಂಜಿ ಮಗನ ಒಂಜಿ ಸಾಧನೆನೆ ಒಂಜಿ ಖುಷಿಟ ಅನುಭವಿಸುನ ಅಂಚಿನನೇ ಒಂಜಿ ಅನುಭೂತಿನೇ ಐಕಳದರ್ನ ಪೊಪ್ಪ ಆರ ಅನುಭವಿಸಿದ್ರೇನೆ ಐಕಳದಾರೆ ಅರ್ನ ಸಾರ್ವಭೌಮ ಪನ್ಪಿನ ಗ್ರಂಥಡ್ ಅರ್ನ ಅಭಿಪ್ರಾಯ ತೆರಿಪಾದೇರು. ಏನ ಕಾಲೇಜಿನ ಮಾತೆಲ್ಲ ಪೋಕುರಿಂದ ಪನೊಂದಿತ್ತೇರು. ಸೈನ್ಸ್ಗೆ ಸೇರ್ದು ಅವು ಆ ಒಂದು ಬೊಕ್ಕ ಆರ್ಟ್ಸ್ಗೆ ಪೋದು ಏನನ್ನ ಡಾಕ್ಟರ್ ಮಲ್ಪೊಡು ನಿತ್ತೇರಿ ಇಲ್ಲದಕುಲು ಆಂಡ ಎನ್ನ ಸಾಧ್ಯೇ ಬೇತೆ. ಆಂಡ ಕ್ರೀಡೆಯನ್ನು ಗಟ್ಟಿ ಪತ್ತೊಂದು ದೇಹದಾಢ್ಯ ಪಟುವಾದ ಬೇತೆ ಬೇತೆ ಸಂದರ್ಭದ Karnataka Kishore, mister Mangaluru, mister south Canara, Bharat Kishore ಈ ಮಾನಾದಿಗೆ ಬಂದಾಗ ಮುಲ್ಕಿಡು ಸಾರ್ವಜನಿಕ ಸನ್ಮಾನಾನಗ ಅರೆಗೆ ವೇದಿಕೆಗೆ ಸನ್ಮಾನಾನಗ ಎದುರುಡುಕುಲು ಒಂದಿನ ಅರ್ನ ಅಮ್ಮೆರ್ನ ಕನ್ನಡ ಆನಂದ ಬಾಷ್ಪ ಬೈದಿನೇನೆ ಆರು ಇತ್ತೆಲ್ಲ ನೆನಪು ಮಲ್ಪುವೇರು. ಅವು ಒಂಜಿ ಸುಪುತ್ರಿ ಪಡೆಯುವನ ಒಂಜಿ ಮಹಾಭಾಗ್ಯ. ಆನಿ ಅರ್ನ ಅಮ್ಮೆರ್ನ ಕನ್ನಡ ಜತ್ತದ ಬತ್ತಿನ ಆ ಸಂತೋಷದ ಕಣನೀರೇ ಅರೆಗೆ ಇಂಚಿನ ಸಾಧನೆ ಮಲ್ಪರೆ ಪ್ರೇರಣಾ ಶಕ್ತಿಯಾದುಂಡು ಪಂಪಿನೇನೆ ನಮ್ಮ ಅಭಿಮಾನ ಪೂರ್ವಕವಾದ ನೆನಪು ಮಲ್ಪೊಡು. ಖ್ಯಾತ ಪತ್ರಕರ್ತೆ ಕರ್ನಾಟಕ ಮಲ್ಲದ ಸಂಪಾದಕೆ ಚಂದ್ರಶೇಖರ್ ಪಾಲೆತ್ತಾಡಿ ಇಂಚ ಪನ್ಪೇರು, ಮುಂಬೈ ಬಂಟರ ಸಂಘದ ಕ್ರೀಡೆ, ಶಿಕ್ಷಣ, ಸಾಂಸ್ಕೃತಿಕ ಕ್ಷೇತ್ರದ ಕ್ರಾಂತಿಕಾರಿ ಬದಲಾವಣೆಯನ್ನು ಮಾಡಿದಂತಹ ವ್ಯಕ್ತಿ ಸಾರ್ವಭೌಮ ಐಕಳ ಹರೀಶ್ ಶೆಟ್ಟಿ. ರಂಜಿನಿ ಸುಧಾಕರ್ ಹೆಗಡೆ ತುಂಗಾ ಅನೆಕ್ಸ್ ನಿರ್ಮಾಣ, ಬಂಟರ ಭವನಕ್ಕೆ ಕಾಯಕಲ್ಪ, ವಿಶ್ವಮಟ್ಟದ ಸ್ಪರ್ಧೆಲ್ನ ಆಯೋಜನೆ, ಉನ್ನತ ಶಿಕ್ಷಣ ಯೋಜನೆ ಇಂಚಿನ ಅದ್ಭುತವಾಗಿನ ಪರಿಕಲ್ಪನೆಲೇನೆ ಆರೆ ಅರ್ನ ಸೇವಾ ವ್ಯಾಪ್ತಿದೆ ದುಮ್ಮುಕೊನೆಯರು. ಐಕಳದರ್ನ ಒಂಜಿ ಪಾತ್ರ, ಯಾವುದೇ ಸಂಸ್ಥೆಯಲ್ಲಿ ಸೇವೆಗಾಗಿ ಅಧಿಕಾರ ವಹಿಸಿಕೊಳ್ಳುವಾಗ ಸೇವೆಗಾಗಿ ಅಧಿಕಾರ ವಹಿಸಿಕೊಳ್ಳಿ, ಸೇವೆ ಮಲ್ಪರೆ ಒಂಜಿ ಜವಾಬ್ದಾರಿಯಿಂದ ತೊಂದೆ, ಪ್ರತಿಷ್ಠೆಗಾದ ಅತ್ತೆ ಕೀರ್ತಿ ಪುದರೆ ಐತ ಒಟ್ಟಿಗೆ ಬರ್ಪುಡು ಪನ್ಪಿನಂಚಿನ ನಂಬುಲಿಗೆಡೆ ನಡಪುನಾರಾರ್. ಹೈಸ್ಕೂಲ್ದ ಅರ್ನ ವಿದ್ಯಾರ್ಥಿ ಜೀವನಡೆ ಆರು ಸುಲುತ್ತ ಇಲೆಕ್ಷನ್ ಸೋತುದಿತ್ತನ್ನಲ್ಲ, ಸೋಲೆ ಗೆಲುವಿಗೆ ಸೋಪಾನ ಪನ್ಪಿನಂಚಿನ ಆ ನಿಲೆಟ್ಟು ಐದು ಬೊಕ್ಕ ವಿದ್ಯಾರ್ಥಿ ಸಂಘಟನೆ ಆರು ಮಲ್ತಿನ ಸಾಧನೆ. ಇತ್ತೆ ಶಾಲೆದ ವಿದ್ಯಾರ್ಥಿಗಳಿಗೆ ಪೂರ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಬಸ್ ಪಾಸ್ ಪಂಡುದುಂಡು. ನೀವು ಒಂದೊಂದು ಚರಿತ್ರೆ, ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಬಸ್ ಅರ್ಧ ಟಿಕೆಟ್ ಆವಡು ಪನ್ಪಿನಂಚಿನ ಹೋರಾಟ ಸುಮಾರು 4.5 ದಶಕದ ದುಂಬು ನಡತದಿತ್ತು. ಆ ಸಂದರ್ಭದ ಆಲ್ ಕಾಲೇಜ್ ಯೂನಿಯನ್ ಹೊರ ಅಧ್ಯಕ್ಷರ್ಲಾತರ ದುಂಬು ಜೊತೆ ಕಾರ್ಯದರ್ಶಿ ಆದುಪ್ಪುನ ಸಂದರ್ಭಡ್ಲ ಹೋರಾಟ ಮಲ್ತದೆ. ಅರ್ನ ಈ ಪುಂಡಾಟಿಕೆ ಕೆಲವರು ಪನ್ಪೇರು ಅವು ಒಯ್ಕ್ ವಿದ್ಯಾರ್ಥಿಗಳಿಗೆ ಬೋಡಾದ್ ಸಮಾಜಕ್ಕೆ ಬೋಡಾದ್ ಅಪಗ ಮಲ್ತಿನ ಹೋರಾಟದ ಫಲ ವಿದ್ಯಾರ್ಥಿಗಳಿಗೆ ಅರ್ಧ ಟಿಕೆಟ್ ಬೈದಿನವು ಅವಲಾ ಒಂಜಿ ಇತಿಹಾಸ. ಅವು ನಮ್ಮ ಐಕಳ ಹರೀಶನ್ನೇ ಅರ್ನ ಕಾಲೇಜ್ ವಿದ್ಯಾರ್ಥಿ ಜೀವನದ ಮಲ್ದಿನಿ. ಸಾಂಸ್ಕೃತಿಕವಾದ ಒಂಜಿ ನಾಟಕಕಾರ ಯಾರು ನಾಟಕಾರ ಮಂಡ ರಂಗನಟೆ ಕೋಟಿ ಚೆನ್ನಯ್ಯದ ಅರ್ನ ಚೆನ್ನಯ್ಯನ ಪಾತ್ರ ಇತ್ತಿರ ನೆನಪು ಮಲ್ಪೇರು. ಆ ಸಂದರ್ಭದ ಅರ್ನೊಟ್ಟಿಗೆ ಪೆರುಮಳೆ ಬಳ್ಳಾಲೆ ಪಾತ್ರ ಮಲ್ದಿನ ವಿಶ್ವನಾಥನ್ನೆಲ್ಲ ಒಟ್ಟಿಗೆ ಉಲ್ಲೇರು. ಉದ್ಯಮಿಯಾದ ನಿರ್ಲಾಂ ಕಂಪನಿ ಉದ್ಯೋಗ, ಐತ ಒಟ್ಟಿಗೆ ಹೋಟೆಲ್ ಉದ್ಯಮ, ಐತ ಒಟ್ಟಿಗೆ ದುರ್ಗಾ ಪರಮೇಶ್ವರಿ ಫೈನಾನ್ಸ್, ಈ ಉದ್ಯಮ ಕ್ಷೇತ್ರದ ದುಂಬು ಪೋದು ಕಟಿಲೇಶ್ವರಿ ಫೈನಾನ್ಸ್ the 5ನೇ ವಾರ್ಷಿಕೋತ್ಸವನ ಬಂಟ್ರ ಸಂಘದ ಮಲ್ಪುನಂಚಿನ ಸಂದರ್ಭದ ಭುಜಂಗ ಶೆಟ್ಟನ ಒಂಜಿ ಪ್ರೇರೇಪಣೆ ಬಂಟ್ರ ಸಂಘಕ್ಕೆ ಸೇರಿದು 7 ವರ್ಷ ಕ್ರೀಡಾ ಕಾರ್ಯದರ್ಶಿಯಾದ ಕ್ರೀಡೋತ್ಸವನ ಸಂಘಟನೆ ಮಲ್ತಿನ ಆ ಒಂಜಿ ಚಾತುರ್ಪು. ಅರ್ನ ಸಹಧರ್ಮಿಣಿ ಒಟ್ಟಿಗೆ ಉಲ್ಲೇರು. ಅಕುಲು ಇರುವೆರ್ಲ ಕಂಡನಿ ಬುಡೆದಿ ಕ್ರೀಡಾ ಕ್ಷೇತ್ರದ ಅದ್ಭುತ ಸಾಧಕೇರು. ಒಂದೇ ವರ್ಷ ಇರುವೆರ್ಲ ಬಂಟ್ರ ಸಂಘದ ಕ್ರೀಡೋತ್ಸವದ ಚಾಂಪಿಯನ್ ಅಕುಲಕುಲು. ಪೋಸ್ಟ್ ಗ್ರಾಜುಯೇಷನ್ ಆತಂಡೆ ಚಂದ್ರಿಕಕ್ಕನ. ಇಂಚ 25ನೇ ಅಧ್ಯಕ್ಷರಾದ ಬಂಟ್ರ ಸಂಘ ಮುಂಬೈದ ಅಧ್ಯಕ್ಷರಾದ 3 ವರ್ಷ ಆರು ಸಾಧನೆ ಮಲ್ದಿನತ್ತು ತಪಸ್ಸು ಮಲ್ದಿನಿ. ಅಂಚಿನ ಅರೆನ ಬಗ್ಗೆ ಸನ್ಮಾನ ಆನಗೆ ಇಂಚ ಪಂಪ ಡಾಕ್ಟರ್ ಜಿ.ವಿ. ಕುಲಕರ್ಣಿ ಇಂಚ ಪಂಪೇರು. ಚಂದ್ರಿಕಾ ಅರ್ಧಾಂಗಿಯಾಗಿ ಜೀವನದಲ್ಲಿ ಪ್ರವೇಶಿಸಿದಾಗ ನಿಮಗದು ಶುಕ್ರದೆಸೆ. ಕೀರ್ತಿಗೊಬ್ಬ ಮಗ, ಆರತಿಗೊಬ್ಬ ಮಗಳು, ಮುತ್ತು ರತ್ನದ ಉಡುಗೊರೆ ನೀಡಿದಳು. ಮಗ ಅರ್ಜುನ ತಂದೆಯ ಉದ್ಯಮದ ಸಾರಥ್ಯ ವಹಿಸಿದರೆ ಮಗಳು ಸನ್ನಿಧಿ ನೃತ್ಯ ವಿಶಾರದೆ, ಸ್ಟ್ರೆಸ್ ಮ್ಯಾನೇಜ್ಮೆಂಟ್, ಯೋಗ, ಡಯಟ್ಗಳಲ್ಲಿ ನಿಪುಣೆ. 2008 ಬಂಟ ಸಂಘದ ಅಧ್ಯಕ್ಷೆ, 2018 ಜಾಗತಿಕ ಬಂಟರ ಸಂಘದ ಒಕ್ಕೂಟದ ಅಧ್ಯಕ್ಷರಾದ ಆರು ಮಲ್ತಿನ ಸಾಧನೆ ಸುಮಾರು 30 ಕೋಟಿ ಸಂಗ್ರಹ ಮಲ್ತದೆ, ಅವೇನೆ ಸಮಾಜಗಾತ್ರ ವಿನಿಯೋಗ ಮಲ್ತದೆ. ಇತ್ತೆ ಪಟ್ಲಾಶ್ರಯ ಯೋಜನೆ ಪಂಡದುಂಡು. ನೂದು ಇಲ್ಲಿ ಕಟ್ಟುನ ಪಟ್ಲೆರ್ನ ಆ ಕನ ಅಂಚಿನ ಕನ ಕಟ್ಟರೆ ಒಂಜಿ ಪ್ರೇರೇಪಣೆ ಕೊಡ್ತಿನಾರು ಐಕಲ್ ಹರೀಶ್ ಶೆಟ್ರು. 300 ಅಜಿಪರ್ದಲ ಹೆಚ್ಚಿನ ಇಲ್ಲಿ ಕಟ್ಟದ ಆತಂಡು. ಶಿಕ್ಷಣಗೆ, ಆರೋಗ್ಯಗೆ, ಮದ್ವೆ ಒಂದಿನ ಪೊಳ್ಳೆಗೆ ಮದುವೆ ಆಪಿನ ಸಂದರ್ಭದ ಸಹಾಯಧನ, ಅಂಚನೆ ಕ್ರೀಡೆಗೆ ಪ್ರೋತ್ಸಾಹ, ಇಂಚ ಬಹುಮುಖಿ ಸೇವೆದ ಚಟುವಟಿಕೆಯಲ್ಲಿ ನಿರಂತರವಾದ ಮಲ್ತೊಂದು ಪುನಃ 2019 ಪಂಡಾರ್ನ 50ನೇ ವರ್ಷದ ಪ್ರಾಯದ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿನ ಪಡೆಯಿನ ಐಕಳ ಹರೀಶ್ ಶೆಟ್ಟರಿಗೆ ಇನಿ ಪ್ರೀತಿ ಗೌರವ ಪೂರ್ವಕವಾದ ಯಕ್ಷಧ್ರುವ ಮಹಾಪೋಷಕ ಪ್ರಶಸ್ತಿನೇ ಡಾಕ್ಟರ್ ಕೆ ಪ್ರಕಾಶ್ ಶೆಟ್ಟಿ ಅರ್ನ ಗುರ್ಕಾರ್ ಮೇಡೆ ಕೊರೊಂದುಲ್ಲ.
ಪಟ್ಟಿ ಶಾಲು, ಪೇಟ, ಹೂವಿನ ಮಾಲೆ, ಸನ್ಮಾನ ಪತ್ರ, ಶಾರದೆಯ ಮೂರ್ತಿ, ಫಲ ಪುಷ್ಪಗಳ ಜೊತೆಗೆ ನವಧಾನ್ಯಗಳ ಬುಟ್ಟಿ, 5 ಬಗೆಯ ವಿಶೇಷ ಲಡ್ಡುಗಳು, ನಮ್ಮ ಹಿರಿಮೆ mangalore ಮಲ್ಲಿಗೆಯ ಬುಟ್ಟಿ, ಒಂದು ಅಕ್ಕಿ, ಬಾಗಿನ ಸಮರ್ಪಣೆ ಚಂದ್ರಿಕಾ ಹರೀಶ್ ಶೆಟ್ಟಿ ಅವರಿಗೆ. ನವಧಾನ್ಯಗಳು ಭತ್ತ, ಗೋಧಿ, ಎಳ್ಳು, ಕಡಲೆ, ಉದ್ದು, ಹೆಸರು ಎಲ್ಲ ನವಧಾನ್ಯಗಳನ್ನ ಅವರ ಮಡಿಲಿಗೆ ಸಮರ್ಪಿಸ್ತಾ, ಒಣ ಹಣ್ಣುಗಳನ್ನ ಅವರಿಗೆ ಒಪ್ಪಿಸ್ತಾ, ಶುಭ ಫಲಗಳ ಜೊತೆಗೆ ಬದುಕು ಶುಭಕರವಾಗಿರಲಿ, ಮಂಗಳಕರವಾಗಿರಲಿ ಅನ್ನುವಂತಹ ಹರಕೆ ಹಾರೈಕೆಗಳೊಂದಿಗೆ, ದೈವ ದೇವರ ಆಶೀರ್ವಾದದೊಂದಿಗೆ ಈ ಸನ್ಮಾನವನ್ನ, ಈ ಮಹಾಪೋಷಿತ ಪ್ರಶಸ್ತಿಯನ್ನ ಅವರ ಮಡಿಲಿಗೆ ಅರ್ಪಿಸುವಂತಹ ಸಮಯ ಇದು. 2025ರ ಯಕ್ಷಧ್ರುವ ಮಹಾಪೋಷಿತ ಪ್ರಶಸ್ತಿ ಶ್ರೀಯುತ ಐಕಳ ಹರೀಶ್ ಶೆಟ್ಟಿ ಮತ್ತು ಶ್ರೀಮತಿ ಚಂದ್ರಿಕಾ ಶೆಟ್ಟಿ ಅವರಿಗೆ ಅರ್ಪಿಸ್ತಾ ಇದ್ದೇವೆ. ನಿಮ್ಮೆಲ್ಲರ ಚಪ್ಪಾಳೆಯ ಧ್ವನಿಯನ್ನ ಕೂಡ ಅವರಿಗೆ ಆಶೀರ್ವಾದದ ರೂಪದಲ್ಲಿ ಪ್ರೀತಿಪೂರ್ವಕವಾಗಿ ನೀಡಬೇಕು ಅಂತ ಕೇಳ್ಕೊತಾ ಇದ್ದೇವೆ. ಗಣ್ಯರ ಸಮ್ಮುಖದಲ್ಲಿ ಈ ಒಂದು ಮಹಾಪೋಷಿತ ಪ್ರಶಸ್ತಿಯವರ ಮಡಿಲಿಗೆ ಮುಡಿಗೇರ್ತಾ ಇದೆ.
ಆರತಿಯನ್ನ ಬೆಳಗುತ್ತಾ ದೀಪದ ಬೆಳಕಿನಂತೆ ಪ್ರಜ್ವಲಿಸಲಿ ನಿಮ್ಮ ಬದುಕು. ಮುಂದಿನ ದಿನಗಳಲ್ಲಿ ನಿಮ್ಮ ಸೇವೆ ನಮ್ಮ ಸಮಾಜಕ್ಕೆ ಇನ್ನಷ್ಟು ಸಿಗಲಿ ಅನ್ನುವಂತಹ ಒಂದು ಹಾರೈಕೆಯೊಂದಿಗೆ ಈ ಪ್ರಶಸ್ತಿಯನ್ನ ಅವರಿಗೆ ಅರ್ಪಿಸುವ ಹೊತ್ತಿದು. ಒಬ್ಬ ನಾಯಕ ಹೇಗಿರಬೇಕು ಅಂತ ಕೇಳಿದಾಗ ಅವನಲ್ಲಿರುವಂತಹ ಸರಳತೆ, ಪ್ರತಿಯೊಬ್ಬ ಸಾಮಾನ್ಯನ ಕಷ್ಟವನ್ನ ಅರ್ಥ ಮಾಡಿಕೊಳ್ಳುವಂತಹ, ಅವರಲ್ಲಿ ತಾನಾಗಿ ಅಂದ್ರೆ ಅವರ ಸ್ಥಾನದಲ್ಲಿ ನಿಂತು ಯೋಚಿಸುವಂತಹ ಗುಣ, ಎಂತಹ ಅದ್ಭುತ ಗುಣಗಳೇ ಹರೀಶಣ್ಣ ಅವರ ಆಸ್ತಿ ಅನ್ನೋದು ಅವರ ಅಭಿಮಾನಿಗಳ ಬಾಯಿಯಿಂದ ಬರುವಂತಹ ಮಾತು. ನಮ್ಮ ಬಂಟ ಸಮಾಜಕ್ಕಷ್ಟೇ ಅಲ್ಲದೆ ನಮ್ಮ ಸಮಾಜಕ್ಕೆ ಹೆಮ್ಮೆಯಂತಿರುವ ಅವರಿಗೆ ಮನದಾಳದ ವಂದನೆಗಳನ್ನ ಅರ್ಪಿಸ್ತಾ ಇದೀಗ ಅವರ ಮನದಾಳದ ಮಾತುಗಳನ್ನ ಕೇಳುವಂತಹ ಹೊತ್ತಿದು ಅವರಿಗಾಗಿ ಮಾತಿನ ಮಂಟಪ ಸಿದ್ಧವಾಗಿದೆ.
ಅದಕ್ಕೆ ಮೊದಲು ನಾನು ಒಂದು ಅಭಿನಂದನೆ ಸಲ್ಲಿಸಬೇಕು. ಯಾಕಂತ ಹೇಳಿದ್ರೆ ಈ ಸನ್ಮಾನದ ಪರಿಕಲ್ಪನೆ ನಮ್ಮ ರಂಗೋಲಿ ಚಂದ್ರಶೆಟ್ಟರದ್ದು. ರಂಗೋಲಿ ಚಂದ್ರಶೆಟ್ಟಿ ಅವರಿಗೆ ದಯವಿಟ್ಟು ಒಂದು ಜೋರಾದ ಕೈ ಚಪ್ಪಾಳೆ ಸಲ್ಲಬೇಕು. ಯಾಕಂದ್ರೆ ಸನ್ಮಾನ ಆಗ್ಬೇಕು, ಒಂದು ಒಳ್ಳೆ ರೀತಿಯಲ್ಲಿ ಆಗ್ಬೇಕೆಂಬುದಾಗಿ ಹೇಳಿದ್ದೆ. ರಂಗೋಲಿ ಚಂದ್ರಶೆಟ್ಟರ್ ಅದನ್ನು ಮಾಡಿ ತೋರಿಸಿದ್ದಾರೆ, ಅವರಿಗೆ ಅಭಿನಂದನೆಗಳು. ಐಕಳ ಹರೀಶ್ ಅಣ್ಣನಿಗೆ ವೇದಿಕೆ.
ಶ್ರೀ ಕ್ಷೇತ್ರ ಕಟೀಲ್ದ ಅಮ್ಮಗೆ ಸಾಷ್ಟಾಂಗ ವಂದನೆ ಸಲ್ಲಿಸೋದು. ಇನಿ ಪಟ್ಲ ದುರ್ವಾಸ್ ಟ್ರಸ್ಟ್ದ ವತಿರ್ದು ಎಂಗಳಿಗೆ ದಂಪತಿಲಿಗೆ ಮಹಾಪೋಷಕ ಪಂಪಿನ ಪ್ರಶಸ್ತಿನ ಕೊರ್ದು ಭಾರಿ ಪ್ರೀತಿಪೂರ್ವಕವಾದ ಗೌರವಯುತವಾದ ಭಾರಿ ಪೊರ್ಲುಡು ಮಲ್ತೇರು. ಐಕ್ ಸುರೂಕಿಯಾನು ಪಟ್ಲ ಸತೀಶ್ ಶೆಟ್ಟಿಗಂಚನೆ ಪಟ್ಲ ಫೌಂಡೇಶನ್ದ ಪೂರ ಸಮಿತಿದ ಕಲೆಗೆ ಪೂರ ಘಟಕದ ಕಲೆಗೆ ಕೃತಜ್ಞತೆ ಸಲ್ಲಿಸವೆ. ಈ ಸನ್ಮಾನನು ಯಾನು ಶ್ರೀ ಕ್ಷೇತ್ರ ಕಟೀಲ್ದ ಅಮ್ಮನ ಪಾದೋಗು ಅರ್ಪಣೆ ಮಲ್ಪೆ. ಅಂಚನೆ ಕಲಾವಿದರಿಗೆ ಮಾತ ಕಲಾವಿದರಿಗೆಲ್ಲ ಒಂದು ಅರ್ಪಣೆ ಬಂದು ಎನ್ನ ಭಾವನೆ. ದಾಯ ಬಂತ ಬಂದಾಗ ಶ್ರೀ ಕ್ಷೇತ್ರ ಕಟೀಲಿಡು ಪಟ್ಲ ಟ್ರಸ್ಟ್ದ ಉದ್ಘಾಟನೆ ಅಂಡ್ ಸತೀಶಣ್ಣನ ನೇತೃತ್ವಡು ಕಟೀಲ್ದ ದೇವಿಗೆ ಯಕ್ಷಗಾನ ಬಂದ ಭಾರಿ ಪ್ರೀತಿ.
ದೇವಿನ ಸೇವೆ ದಿನನಿತ್ಯ ಮಲ್ಪನಂಚಿನ ಕಲಾವಿದರು ಅಕಲ ಇಲ್ಲರು ಏತು ಬಂಗುಡುಲ್ಲೇರು ಬಂದು ಅವು ಅಕಲಿಗೆ ಮಾತ್ರ ಗೊತ್ತುಪ್ಪು. ಇನಿ ವರ್ಷದ ಆಜಿ ತಿಂಗಳು ಸೇವೆ ಮಾಡ್ತದ ಆಜಿ ತಿಂಗಳು ಇಲ್ಲದ ಜೀವನ ದೆಪ್ಪುನ ಪರಿಸ್ಥಿತಿ, ಜೋಕುಲ್ನ ವಿದ್ಯಾಭ್ಯಾಸದ ಮದ್ಮೆ ಪ್ರತಿ ಒಂಜಿಲ ಆ ವೈದ್ಯಕೀಯ ಆಡು ಅದನ್ನು ತೂವಂದ್ರೆ ಭಾರಿ ಬಂಗಂಡು. ಪಟ್ಲ ಸತೀಶ್ ಶೆಟ್ಟಿ ಒಂದು ಕಲಾವಿದೆ, ಅದು ಕಲಾವಿದೆ ಕಲಾವಿದರಿಗೋಸ್ಕರ ಅಗಲ ಭಗವಂತದು ಈ ಟ್ರಸ್ಟ್ ಮಲ್ಪನಂಚಿನ ಒಂಜಿ ನಿರ್ಧಾರ ಬರ್ತೇವೆ. ಶ್ರೀ ಕ್ಷೇತ್ರ ಕಟೀಲ್ ಟ್ರಸ್ಟ್ ಉದ್ಘಾಟನೆ ಅಂಡ್ ಪಟ್ಲ ಸತೀಶ್ ಶೆಟ್ಟಿ ಕಟೀಲ್ ಮೇಲೋಡು ಬಾರಿ ಪುದರ್ದ ಭಾಗವತರಾಯರು. ಕಿನ್ಯ ಪ್ರಾಯಡು ಮಾತೆರ್ಲ ಪ್ರೀತಿ ಮಲ್ಪನಂಚಿನ ಒಂಜಿ ಭಾಗವತರಾಯರು. ಇನ್ನು ಈ ಸಂಸ್ಥೆ 10 ವರ್ಷ నుంచి ಪ್ರತಿ ವರ್ಷಲ ಯಾನು ಈ ಸಂಸ್ಥೆ ಒಟ್ಟು ಉಲ್ಲೆ. ಜಾಗತಿಕ ಬಂಟ ಸಂಘ ಆಡು, ಬಂಟರ ಸಂಘಲಾಡು ಅವು ಮಾತ ಒಂಜಿ ನಿಯಮಿತ ಸಂದರ್ಭ ಮುಟ್ಟ ಮಾತ್ರ ಇಟ್ಟು ಕೆಲಸ ಮಲ್ಪೊಲಿ. ಐಕ್ ಮಾತ್ರ ಶಿಸ್ತುಂಡು, ಐಕ್ ಕಾನೂನುಂಡು, ಒರಿ ಈತೆ ಒಂಜಿ ಟರ್ಮುಡು ಮಲ್ಪೊಲಿ ಬಂದು. ಅಂಡ ಪಟ್ಲ ಫೌಂಡೇಶನ್ ಅಂಚದಾಲಜ್ಜಿ ಯಾನೆನ್ನ ಜೀವನ ಪರ್ಯಂತ ಪಟ್ಲ ಫೌಂಡೇಶನ್ ಕೆಲಸ ಮಲ್ಪುನ ಅಂಚಿನ ಮಲ್ಪು ಪಂತಿನ ಒಂಜಿ ನಿರ್ಧಾರ ಮಲ್ದೆ. ದೊಡ್ಡ ಕೊರ್ರೆನಡ ಕೋಟಿಗಟ್ಟಲೆ ಜಿಲ್ಲಾ ಕಣ್ಪಿನಂಚಿನ ಒಂಜಿ ದೇವರು ಎಂಕೊಂಜಿ ಯೋಗ ಭಾಗ್ಯ ಕೊಡ್ತೇವೆ. ಇನ್ನು ಎಷ್ಟೋ ಜನ ಮುಂಬೈ ಬಂಟ ಸಂಘದಕುಲು, ಮುಂಬೈದಕುಲು, ಬೇತೆ ಸಮಾಜದಕುಲು ಮಾತ್ರ ಉಲ್ಲೇರು. ಅಕುಲು ಪೂರ ಎನ್ನೊಟ್ಟಿಗೂ ಪ್ರತಿ ಮೂಮೆಂಟ್ಲ ಜೀವ ಜೀವ ಕೊಡ್ತೀರ ಅಕುಲು. ಎಕಡೆ ಪಂಡೇರು ನಮ್ಮ ಪ್ರಕಾಶನ ಅಧ್ಯಕ್ಷತೆಯಡು ಅವಳು ಆರ್ನ hotel day MRG the hotel day ಒಂಜಿ ಮೀಟಿಂಗ್ ಆಯೋಜನೆ ಮಲ್ತೇರು. ಶಶಿಯನ್ನೇ ಆಯ್ತಾ ಮುತುವರ್ಜಿಗೆ ತೊಂಡೇರು, ಅಧ್ಯಕ್ಷತೆಗೆ ತೊಂಡೇರು. ಆರು ಬತ್ತದ ಲೇಟ್ ಬತ್ತದ ಮಾತೆಲ್ಲ ಕೆಬಿಟ್ಟು ಪಣೊಂದು ಪೋಯರು. ಅವು ಆ ಪಂತಿಜೇರು ಆಂಡಲ ಮೇರು ಪಣೊಂದು ಪೋಯರು ಪೂರ 1 ಕೋಟಿ ಪೂರ 2 ಕೋಟಿ. ಅಂಡ ಬಾರಿ ಧೈರ್ಯೋಡು ಆರು ಪಂಡೇರು ಯಾನ್ 10 ಕೋಟಿ ದಶಮಾನೋತ್ಸವ 10 ಕೋಟಿ ಮಲ್ತು ಬರ್ತಾ ಬಂಡೇರು. ಇನಿ ಆವೇನು ಪರಿಪೂರ್ಣ ಮಲ್ದೇರು. ಅರೆ ಯಾನು ಬಾರಿ ತುಂಬುರದ ಅಭಿನಂದನೆ ಸಲ್ಲಿಸಾವೆ. ಈತ ಮಲ್ಲ ವಸ್ತು ಮೊತ್ತ ಆವಡು ಅಂಡ ಐಕ್ ಮಲಮಲ್ಲ ದಾಂಗ್ನಾಗೋಲು. ಇನ್ನು ಕನ್ಯಾನ ಸದಸ್ಯ ಶೆಟ್ರಾಡು, ಡಾಕ್ಟರ್ ಪ್ರಕಾಶ್ ಶೆಟ್ರಾಡು, KD ಶೆಟ್ರಾಡು, ಸದಾಶಿವರಾಯರ ಮೇರೆ ನಮ್ಮ ದಿವಾಕರ್ ಅಣ್ಣ ಆಡು, CA Diwakar Rao ಆಡು, MN ಸಾಮಗೇರಾಡು ಮಾತೆರ್ಲ ಐಕ್ ಕೈ ಜೋಡಿಸಾಯರು.
ಇನಿ ಒಕ್ಕೋಡಿ ಪ್ರವೀಣ್ ಎಂಗಲ್ ದುಬೈಡ್ ಬತ್ತೇರು ಪಟ್ಲನ ಬಾರಿ ಮಲ್ಲ ಅರ್ಲ ಬಾರಿ ಮಲ್ಲ ಮೊತ್ತದ ಇನಿ ಅಗಡ ಸರ್ವೋತ್ತಮನೆ ತಿಕ್ಕಿಯರು ಮಾತೆಲ್ಲ ಪಟ್ಲ ಸತೀಶ್ ಶೆಟ್ಟರ್ ಡ್ಯಾಮ್ ಓಕೆ ಮಲ್ಪ ಬಂದಾಗ ಪಟ್ಲ ಸತೀಶ್ ಶೆಟ್ಟರ್ ನಿಸ್ವಾರ್ಥವಾದ ಈ ಕಲಾವಿದರ ಕೆಲಸ ಜೈದೇರು ಅರೆಗೆ ಮಾತೆರ್ಲ ಶಕ್ತಿ ತುಂಬಾ ನಂಚಿನ ಕೆಲಸ ನಮ್ಮ ಮಲ್ಪೋಡು ಯಾನು ಏಪಲ ಬಂತೆ ಇದಕ್ಕೆ ಏತು ದೊಡ್ಡ ಕೊರ್ನಲ್ಲ ಪಟ್ಲ ಫೌಂಡೇಶನ್ ಕಮ್ಮಿ ಅವು ದಾಯಕ ಬಂದಾಗ ಭಾರಿ ಒಂಜಿ ಅಗತ್ಯತ್ತಿನ ಜನಕುಲೆಗೆ ಅವು ಉಪಯೋಗವನ್ನುಂಡು ವಿನಿಯೋಗವನ್ನುಂಡು. ಹಿಂಗೆ ಸನ್ಮಾನ ಮಸ್ತ್ ಆತನ್ ಮಸ್ತ್ ಕೋಟಿ ಮಲ್ದಿರು ಪ್ರೀತಿ ಪೂರ್ವ ಮನ್ ಚಂದ್ರ ಸನ್ನೆ ಕೊಡ್ತಿನ ತರಕಾರಿ ನಲ್ಲ ಮುಗಿದು ಜಿಲ್ಲ ಅಂಚೆನೆ ಉಂಡು ದಿನೋಲ ಏತ್ ಮಲ್ತಾನೆ ಎಂಗ್ಲು ಇರುವೇರೆ ಪುನ್ ಕಾಣ ಬಿಡಿ ಆತ ತರಕಾರಿ ಕೊಡ್ತೀರು ಆತ ಪೊರ್ಲುದ ಕಾರ್ಯಕ್ರಮ ಮಲ್ದಿರು ಭಾರಿ ಶೋಕದ ಪ್ರೀತಿ ಅವು ತರಕಾರಿ ಆಡು ಬಂಗಾರ ಆಡು ಬೊಲ್ಲಿ ಆಡು ಏನೋ ಕೊರ್ನಲ್ಲ ಅವು ಪ್ರೀತಿ ಇನ್ನಿತ ಭಾರಿ ಬೇತನೆ ನಮ್ಮ ವಿಧಾನೋಡು ಒಂಜಿ ಸನ್ಮಾನ ಮಲ್ತೇರು. ನಮ್ಮ ಸಮಾಜೋಡು ದಾನಿಲ್ನಕುಲು ಪುಟ್ಟಾಡು ಇಂಚಿನ ಸಂಸ್ಥೆ ನನಾತ ಸ್ಟ್ರಾಂಗ್ ಆಡು ನಂಗೆ ಮಾತೆಲ್ಲ ದೇವ್ರ ಎಡ್ಡೆ ಮಲ್ಪಾಡು ನಮ್ಮ ಜಾತಿ ಮಾತ ಭೇದದಂತೆ ಬಂಟೆರೇತ್ ಮಾತ ಸಮಾಜದ ನಮ್ಮ ನುಗ್ಗೆಬಲೆ ಪಂಪಿನ ಒಂಜಿ ಪ್ರೀತಿ ತೊಜಿಪಾದು ಮಾತ ಧರ್ಮಲ ನಮ್ಮ ಪ್ರೀತಿ ಮಲ್ಪನಂಚ ಆಡು. ನಮ್ಮ ಈ ಕರಾವಳಿ ಪ್ರದೇಶಗಳು ಈ ತುಳುನಾಡು ಈತ ದೈವ ದೇವೇರು ಈತ ದೇವಸ್ಥಾನ ಇತ್ತದು ಈತ ಮಸೀದಿ ಚರ್ಚ್ ಇತ್ತದು ಅವು ಪೂರ ಆತೆರ್ಲ ಒಟ್ಟುಗು ಬದುಕುಲ ಕಾಡು ಏಪಲ ಒವೇ ನಮ್ಮಿಂದ ಒಂಜಿ ಕಲಂಕಲ ಆವಂದೆ ದೇವರು ನಮ್ಮ ನಡಬುಡಾಡ ಬಂದ ದೇವರು ನಟದು ಕೂಡ ಸಾವಿರ ಸಾವಿರ ಯಾನ್ ಧನ್ಯವಾದ ಕೊಡ್ತಾ. ಮೂಲು ಪಟ್ಲ ಸತೀಶ್ ಶೆಟ್ಟಿ ಜನ್ಮಗುರಿ ಮಾಬಾಲ್ ಶೆಟ್ಟಿ ಪಟ್ಲ ಗೊತ್ತು ಮಾಬಾಲ್ ಶೆಟ್ಟಿ ಅಮ್ಮಲ್ಲೇರು ಅಕುಲು ದೇವರು ನಿಜವಾದ ಇಂಚಿನ ಬಾಲಿನ ಒಂಜಿ ಕೊರ್ತಿನ ಈ ಸಮಾಜಕ್ಕೂ ಅಕುಲು ದೇವರು ಅಕಲ್ನ ಪಾದ ಮುಟ್ಟುದು ಯಾನು ಒಂದನ್ನು ಸಲ್ಲಿಸಾದು ಯಾನೆನ್ನ ಪಾತ್ರ ಮುಕ್ತಾಯ ಎನ್ನ ಬುಡಿದಿನ ಪರವಾದ್ಲ ಮಾತಿರಲಿಕ್ಕೆ ಕೃತಜ್ಞತೆ. ಅಲ್ಲೆಲ್ಲ ಭಾರಿ ಖುಷಿಯಾನಿ ಇಂಥ ಸನ್ಮಾನ ಯಾನ ಅಲ್ಲಿ ಎಂಗ್ಲು ಬೊಂಬೆ ಪಾಕ ದಿನ ದುಂಪು ಹೋಗಿನಕುಲು ಈ ಸತೀಶನ್ನೇ ಗಡಿ ಗಡಿ ಯಾನ್ ಮಲ್ಲೆಜ್ಜಿ ಸತೀಶನ್ನ ಸನ್ಮಾನ ನಮ್ಮ ದಾದ ನಮ್ಮ ಒಂದು ಒಟ್ಟು ಬೇಲೆ ಮಲ್ಪನಕುಲು ಸನ್ಮಾನ ಪ್ರಕಾಶ್ ಬಲ್ಲಕ ನನ್ನ ಎಂಗಲೇ ಸನ್ಮಾನ ಮಲ್ಪರ ಬಲ್ಲಿ ಎಂಗುಲು ಜೋಕುಲೆಗ್ ಹೊಸ ಹೊಸತ್ ಜವನಕ್ಲೆ ಮತ್ತೆ ಎಂಗುಲ್ ಸನ್ಮಾನ ಮಲ್ಪಲ ಕಾಡು ನನಾತ್ ಜವನೇರು ದುಂಬರಡು ಪಟ್ಲ ಒಂಜಿ ಟ್ರಸ್ಟ್ ಮಲ್ಲ ಒಂಜಿ ಸ್ಟ್ರೆಂತ್ ಶಕ್ತಿ ಆದ ಬುಲೆದನ್ ಇನ್ನು ಇಂಟರ್ನ್ಯಾಷನಲ್ ಲೆವೆಲ್ ಶಕ್ತಿ ಆದ ಬುಲೆದನ್ ಒಂದಕ್ಕೆ ಶಕ್ತಿ ಏಪಲ ಕಮ್ಮಿ ಆವಂದೆ ಆ ಶಕ್ತಿ ನನಾತ್ ಹೆಚ್ಚಾಡ್ ಪಂಡದು ಪಂಡದು ಅಂತ ದೇವರ ನಾಟದ ಎನ್ನ ಎರಡು ಶಬ್ದ ಮುಕ್ತ ಮಾತಾಡೋದು. ನಮಸ್ಕಾರ.